ಜೊತೆಗೆ DK Shivakumar ಕೂಡ ಇವತ್ತು ಏರ್ಪೋರ್ಟ್ ಸುಮಾರು ಅರ್ಧ ಗಂಟೆಗಳ ಕಾಲ ಚರ್ಚೆ ಕೂಡ ಆಯ್ತು. ಸೊ ಏನಾಗ್ಬೋದು ಸರ್?
ಅವ್ರ ಚರ್ಚೆ ಅವ್ರವ್ರು ಏನ್ ಮಾತಾಡೋದು ನಮ್ಗೇನಪ್ಪ ಗೊತ್ತು?
ಅಲ್ಲ, ಏನು ಸಿಎಂ ಬದಲಾವಣೆ ಆಗ್ಬೋದಾ?
ಈಗ ಮುಖ್ಯಮಂತ್ರಿಗಳು ನಾನೇ 5 ವರ್ಷ ಇರ್ತೀನಿ ಅಂತ ಹೇಳಿದ್ದಾರೆ, ನಾನೇ ಬಜೆಟ್ ಮಂಡಿಸ್ತೀನಿ ಅಂತ ಹೇಳಿದ್ದಾರೆ. ಅಲ್ಲ, ಮಾಧ್ಯಮದವ್ರು ಸುಮ್ಮನೆ ಜಾಸ್ತಿ
ಆದ್ರೂ
ಮತ್ತೆ ಪದೇ ಪದೇ ದೆಹಲಿ
ನೀವು
ಶಾಸಕರು ಯಾಕೆ ಸರ್ ಹೋಗ್ತಾ
ದಂಡಯಾತ್ರೆ
ಶಾಸಕರು ದೆಹಲಿಗೆ ಹೋಗ್ತಿದ್ದಾರೆ ಸರ್ ಪದೇ ಪದೇ.
ಇದಾರೆ?
ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದವ್ರು ನೀವೇ ಸುಮ್ಮನೆ ಸುದ್ದು.
ಸರ್,
ಪದೇ ಪದೇ ದೆಹಲಿ
ಸುಮ್ಮನೆ ಹೋಗ್ತಾರೆ ಸರ್ ಶಾಸಕರು.
ಯಾಕೆ ಸರ್ ದೆಹಲಿ ಯಾತ್ರೆ ದಂಡಯಾತ್ರೆ ಯಾಕೆ ಮಾಡ್ತಾ ಇದಾರೆ ಪದೇ ಪದೇ ಅಂತ?
ನಿನ್ನೆ ಒಂದು ಟೀಮ್ ಹೋಯ್ತು, ಇವತ್ತೊಂದು ಟೀಮ್ ಹೋಗಿದೆ.
ದೆಹಲಿ ನಮ್ಮ ರಾಷ್ಟ್ರದ ರಾಜಧಾನಿ, ಕೆಲಸಗಳಿದ್ದೇ ಇರುತ್ತೆ, ಅದಕ್ಕೆ ಹೋಗ್ತಾರೆ.
ಶಾಸಕರಿಗೆ ಏನಿರುತ್ತೆ ಸರ್? ಶಾಸಕರಿಗೆ ಏನಿರುತ್ತೆ ಸರ್? ಶಾಸಕರಿಗೆ ಆ ಪ್ರಮುಖವಾಗಿ ಇಲ್ಲಿರ್ತಕ್ಕಂಥದ್ದು
ಶಾಸಕರು ಅವ್ರವ್ರ ಇದೇ ಇರುತ್ತೆ ಶಾಸಕರು.
ಸರ್, ಅವ್ರು ಹೇಳ್ತಾ ಇದಾರೆ
ಆಮೇಲೆ ಕಮಿಟಿ ಟೂರ್ ಹೋಗಿದ್ರು ಬಹಳ ಜನ, ಅದರಲ್ಲಿ ಕಮಿಟಿ ಟೂರ್ ಇತ್ತಲ್ಲ, ಅಲ್ಲಿ ಹೋದಾಗ ಮೀಟ್ ಮಾಡಿರ್ತಾರೆ ಅಷ್ಟೇ.
ಸರ್, KS Venugopal ಅವರು ಸಹ ನಿನ್ನೆ ಬೆಂಗಳೂರಿಗೆ ಬಂದು ಮಾಹಿತಿ ಪಡ್ಕೊಂಡಿದ್ದಾರೆ ಅಂತ ಬರ್ತಾ ಇದೆ.
ಏನು ನಮ್ಗೆ ಗೊತ್ತಿಲ್ಲಪ್ಪ, ನನಗೆ ಮಾಹಿತಿ ಇಲ್ಲ.
ಉಸ್ತುವಾರಿಗಳು ಸರ್.
ವಿರೋಧ ಪಕ್ಷಗಳು ಆಫರ್ ಕೊಡ್ತಾರೆ ಶಾಸಕರಿಗೆ ಆಫರ್ ಕೊಡ್ತಾರೆ 50 ಕೋಟಿ 100 ಕೋಟಿ ಅಂತಕ್ಕಂಥ.
ವಿರೋಧ ಪಕ್ಷದವ್ರು ಬಿಡ್ರಪ್ಪ, ಅವರು ರೂಢಿ ಮಾಡಿ ರೂಢಿ ಅವ್ರಿಗೆ. ವಿಪಕ್ಷದವರು ಚಲುವಾದ ನಾರಾಯಣ ಸ್ವಾಮಿ ಅವರು, ನಾನು ನೆನ್ನೆ ಪೇಪರಲ್ಲಿ ಓದಿದೆ, ನಾವು ಕಾಂಗ್ರೆಸ್ ಪಕ್ಷ ಎಲ್ಲ 50-50 ಕೋಟಿ ಕೊಟ್ಟು MLAಗಳು ಇದು ಮಾಡಿದ್ದಾರೆ ಅಂತ. BJP ಅವ್ರ ಕಲ್ಚರ್ ಅದು, ನಮ್ಮ ಕಲ್ಚರ್ ಅಲ್ಲ. BJP ಅವರು ಹಿಂದೆ ನೋಡಿದ್ವಲ್ಲ ನಾವು 2008ರಲ್ಲಿ, 2019ರಲ್ಲಿ ಈ ಕುರಿಗಳು ಕೊಂಡ್ಕೊಂಡು ಕೊಂಡ್ಕೊಂಡಿದ್ರು ಅವರು. ಅವ್ರ ಕಲ್ಚರ್ ಅದು, ನಮ್ದಲ್ಲ ಕಲ್ಚರ್. ಪಕ್ಷದಲ್ಲಿ ಆ ರೀತಿ ಆಸ್ಪದನೇ ಇಲ್ಲ. BJP ಅವ್ರು ಮಾತಾಡ್ತಾರೆ, ಮಾತುಗಾರರು ಅಷ್ಟೇ BJP ಅವರು.
ಸರ್, ರಾಜಕೀಯದಲ್ಲಿ ಇಷ್ಟು ವಿದ್ಯಮಾನಗಳಾದ್ರೂ ಸಹ ಹೈಕಮಾಂಡ್ ಯಾವುದೇ ರೀತಿಯಾದಂತಹ ತಾರ್ಕಿಕ ಅಂತ್ಯಕ್ಕೆ ಮುನ್ನುಡಿ ಬರ್ದಿಲ್ಲ.
ಯಾವ ವಿದ್ಯಮಾನನೂ ಇಲ್ಲ, ಏನೂ ಇಲ್ಲ, ಎಲ್ಲ ಸುಸೂತ್ರವಾಗಿ ಸರ್ಕಾರ ನಡೀತಾ ಇದೆ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
2028ಕ್ಕೆ ನಮ್ಮದೇ ಮತ್ತೆ ಸರ್ಕಾರ ಬರುತ್ತೆ.
ಅಲ್ಲಿವರೆಗೂ DK Shivakumar CM ಆಗೋದು ಬೇಡವಾ ಸರ್?
reshuffle.
ಯಾರು
DK Shivakumar.
ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ
ಈ ನಡುವೆ ದಲಿತ ಸಿಎಂ ಅನ್ನೋ ಕೂಗುನು ಸಹ ಜೋರಾಗಿ ಕೇಳ್ತಾರೆ.
ಹೆಚ್ಚಾಗಿ.
ನೋಡಪ್ಪ.